ಎಲ್ಲಗ ನಮಸ್ಕಾರ ಮೊದಲೇದಾಗಿ ನನಗೆ ಸಿನಿಮಾ ಸೆಕ್ಟ್ ಭಯ ಭಯ ಆದ ನಂತರ ಆಚೆ ಬ್ಯಾನರ್ ಅಲ್ಲಿ ಮಾಡೇ ಇಲ್ಲ ನಾನು ಎಲ್ಲ ನನ್ನ ಸ್ನೇಹಿತರು ನಾವು ಗೂಡ ಮಾಡ್ತಾ ಇದ್ದಿದ್ದು ಸೊ ಹಿಂಗೆ ಮೋಹನ್ ಸರ್ ಬಂದು ನನಗೆ ಕತೆ ಹೇಳಿದಾಗ ಅಗೇನ್ ವಾಸ್ ಇನ್ ಕನ್ಫ್ಯೂಷನ್ ದೊಡ್ಡ ಪ್ರೆಷರ್ ವಾಸ್ ಫ್ರಮ್ ದ ಮೈ ಫ್ರೆಂಡ್ಸ್ ಇಲ್ಲ ನೀವು ಮಾಡಗುರು ಆಚೆ ಹೋಗಿ ಮಾಡು ಅಂತ ಸೊ ಆಚೆ ಮಾಡಿ ಅದೇ ಅಕ್ಕಿರ ಆದ ನಂತರ ಮಾಡ್ತಿರೋ ಅದೇ ಆಚೆ ಬ್ಯಾನರ್ ನಾನು ಸೈನ್ ಮಾಡ್ತಿರೋ ಸಿನಿಮಾಗ ಆರಾಮ್ ಆಗಿರ್ಬೋದು ನಂದು ಎಲ್ಲ ನನ್ನ ಫ್ರೆಂಡ್ಸು ನಾವು ಸೇಫ್ ಊಟ ಮಾಡ್ತಿದ್ದು ಸೊ ಓನ್ಲಿ ಬಿಲೀಫ್ ಆನ್ ಚಂದ್ರಮೋಹನ್ ಸರ್ ಕತೆ ಹೇಳಿದಾಗ ಸ್ಟ್ರೈಕ್ ಆಯ್ತು ಅದೇ ಅಗೇನ್ ಆಗೇ ಹೇಳಿದಾಗ ರಘೋವನ್ನ ಮಾಡ್ತಿದ್ದಾರೆ ಚಿಕ್ಕು ಗುರು ಅರ್ಚನಾ ಶರಣಿ ಎಲ್ಲರೂ ಒಂದು ಓಕೆ ಕಾಂಬಿನೇಷನ್ ಸೆಟ್ ಆಗ್ತಿದೆ ಓಕೆ ನನ್ನತನ ಬಿಟ್ಟು ಒಂದು ಬೇರೆ ತರ ಒಂದು ಪತ್ರ ಇವ್ ನೋ ಯಾಕದು ವರ್ಕ್ಔಟ್ ಆಗುತ್ತೋ ಏನು ಅಂತ ಗೊತ್ತಿಲ್ಲ ಸೊ ಮೋಹನ್ ಸರ್ ಬಂದು ಕತೆ ಹೇಳಿದಾಗ ಆಸ್ ಎನ್ ಆಡಿಯನ್ ಕೇಳಿದಾಗ ನಮ್ಗದು ಸ್ಟ್ರೈಕ್ ಆಯ್ತು ಒ ಇದು ವರ್ಕೌಟ್ ಆಗುತ್ತೆ ಅಂತ ಕಂಪ್ಲೀಟ್ಲಿ ನನ್ನ ಜಾನರ್ ಅಲ್ಲದೆ ಇದ್ರು ಬಟ್ ಮೋಹನ್ ಸರ್ ಆಸ್ ಆಲ್ರೆಡಿ ಪ್ರೂವ್ಡ್ ಅವ್ರ ಪ್ರೀವಿಯಸ್ ಅಲ್ಲಿ ಸೊ ಕಂಪ್ಲೀಟ್ಲಿ ಆಸ್ ಎ ಸರೆಂಡರ್ಡ್ ಟು ಎಮ್ ಎಲ್ಲ ಕ್ರೆಡಿಟ್ ಗೋಸ್ ಟು ಮೋಹನ್ ಸರ್ ಸೊ ಥ್ಯಾಂಕ್ ಯು ಸರ್ ಆ್ಯಂಡ್ ರಾಜು ಸರ್ ಮೊದಲನೇ ಸಿನಿಮಾ ಯೂಶ್ವಲಿ ಫೈಟ್ ಮಾಡುವಾಗ ನಾವೇ ಹೇಳಿದೆ ಸರ್ ಸ್ವಲ್ಪ ನೋಡ್ಕೊಳ್ಳಿ ಸರ್ ಬಜೆಟು ತೀರ ಹೋಗ್ತಾರೆ ಅವರೆಲ್ಲೂ ಏನೋ ಆ ಲಿಮಿಟೇಷನ್ ಇಟ್ಕೊಳ್ಳೆ ಪರವಾಗಿಲ್ಲ ನಾನು ಮಾಡ್ತೀನಿ ಎಷ್ಟಾದರೂ ಪರವಾಗಿಲ್ಲ ನಾನು ಮಾಡ್ತೇನೆ ಸರ್ ನಿಮಗೆ ಒಳ್ಳೇದಾಗಲಿ ಸರ್ ಈತ ತುಂಬ ತುಂಬಾ ಸಿನಿಮಾಗಳು ಮಾಡ್ಕೊಂಡು ಹೋಗಿ ಅಂಡ್ ವರ್ಕಿಂಗ್ ವಿತ್ ಚಿಕ್ಕು ಜೊತೆ ನಾನು ಆಲ್ರೆಡಿ ಮಾಡಿದೆ ರಘೋಣ ಜೊತೆ ಮಾಡಿದೆ ಗುರು ಜೊತೆ ಫಸ್ಟ್ ಕಾಂಬಿನೇಷನ್ ಆಕ್ಚುಲಿ ನಮ್ಗೆ ಗ್ಯಾಂಗಲ್ಲಿ ಗುರು ಇಲ್ಲ ಅಂದಿದ್ರೆ ಫುಲ್ ಡಲ್ ಹೊಡೆದ್ ಬಿಡ್ತಾ ಇದ್ವಿ ಗುರು ಇಸ್ ಅ ಮೋಸ್ಟ್ ಎಂಟರ್ಟೈನಿಂಗ್ ಆಫ್ ಸ್ಕ್ರೀನ್ ಆನ್ ಸ್ಕ್ರೀನ್ ಎವ್ರಿಥಿಂಗ್ ನಮ್ಗೆ ಒಳ್ಳೆ ಮಜಾ ಕೊಡ್ತಿದ್ದೆ ನಂದನು ಅರ್ಚನೆ ಜೊತೆ ವಾಸು ನಾನು ಮಾಡಿದೆ ಶರತ್ ಅವ್ರ ಜೊತೆ ಎರಡು ಸೀನ್ ಇತ್ತು ಇಟ್ ವಾಸ್ ಅ ಗುಡ್ ಅಂಡ್ ಅನ್ಸರ್ ಯು ಕಂಪೋಸ್ ರಿಯಲಿ ಗುಡ್ ಟು ಸಾಂಗ್ಸ್ ತುಂಬಾ ಚೆನ್ನಾಗಿದೆ ಅಂಡ್ ಸತ್ಯವರಾಗಿರ್ಬೋದು ಮತ್ತೆ ಕ್ಯಾಮ್ರಾಮನ್ ವರ್ಕ್ ಮಾಡಿರೋ ಎಲ್ಲ ಟೆಕ್ನಿಷಿಯನ್ಸ್ಗೂ ಆಲ್ವೇಸ್ ಎ ಟೆಕ್ನಿಷಿಯನ್ಸ್ ಅದ ಪಿಲ್ಲರ್ಸ್ ಅದ ಫಿಲಮ್ ಅದನ್ನು ನಾವು ಅಸ್ ಆರ್ಟಿಸ್ಟ್ ಮಾಡಿ ಹೋಗ್ಬಿಡ್ತೀವಿ ನಾನು ಆಫ್ಕೋರ್ಸ್ ನಾನು ಫಸ್ಟ್ ಕಾಪಿ ನೋಡಿಲ್ಲ ಬಟ್ ಹಿಂದೆ ಅವರು ಎಷ್ಟು ಶ್ರಮ ಪಟ್ಟಿರ್ತಾರೆ ಇದು ಬ್ಯಾಕ್ ಗ್ರೌಂಡ್ಸ್ ಅವರು ಆನಂದ್ ಮಾಡಿದ್ದಾರೆ ಸೊ ಎಲ್ಲರ ಶ್ರಮನೂ ಚೆನ್ನಾಗಲಿ ಇಪ್ಪತ್ನಾಲ್ಕನೇ ತಾರೀಕು ಎಲ್ಲರಿಗೂ ಒಳ್ಳೆಯದಾಗಲಿ ಸ್ಪೆಷಲಿ ಕಾಂತರಾಜ್ ಸರ್ಗೆ ತುಂಬ ಒಳ್ಳೆಯದಾಗಲಿ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್ ಗಂಭೀರವಾದ ಪಾತ್ರನೇ ಸರ್ ಬಟ್ ಸಿಚುವೇಷನಲ್ ಕಾಮಿಡಿ ಇರುತ್ತೆ ಗಂಭೀರವಾದ ಪಾತ್ರ ಕೂಡಲೇ ಮತ್ತೆ ತುಂಬಾ ಏನು ಸೀರಿಯಸ್ ಆಗಿ ಎಲ್ರಿಗೂ ಇದೆ ಸರ್ ಈಕ್ವಲ್ ಇದಿದೆ ಫೈಟ್ಸ್ ಅಂದ್ರೆ ಇಡೀ ಸಿನಿಮಾ ಫೈ ಕ್ಲೈಮ್ಯಾಕ್ಸ್ ಅಲ್ಲಿ ಬರುವಂತಹ ಒಂದು ಸನ್ನಿವೇಶದಿಂದ ಹೋಗುವಂಥ ಒಂದು ಕ್ಲೈಮ್ಯಾಕ್ಸ್ ಕ್ಲೈಮ್ಯಾಕ್ಸ್ ಆಲ್ಮೋಸ್ಟ್ ಒಂದು ಒಂದು ಪೋರ್ಷನ್ ಆಫ್ ದ ಫಿಲ್ಮ್ ವಿಲ್ ಟೇಕ್ ಟ್ವಿಸ್ಟ್ ಅನ್ನೋ ಒಂದು ಹದಿನೈದು ಹದಿನೈದು ನಿಮಿಷ ಇರುತ್ತೆ ಒಂದು ಪೋರ್ಷನ್ ಅದರಲ್ಲೇ ಮೇಜರ್ ಎಲ್ಲನೂ ಇರೋದು ಥ್ಯಾಂಕ್ ಯು ಥ್ಯಾಂಕ್ ಯು